ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷದ ಕೊನೆ ದಿನ, ಮಂಗಳವಾರ ದಿನ ಫ಼ಿನ್ ನಿಫ್ಟಿ ಎಕ್ಸ್ಪೈರಿ ಕೂಡ ಇದೆ and Nifty, bank Nifty, Sensex, okay, ಮತ್ತು ಕೆಲವೊಂದು ಆಯ್ದ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Let us start with ನಾವು ನಿಫ್ಟಿ. ಓಕೆ, ಸೊ ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಏನ್ ಮಾಡಿದ್ವಿ ಅನ್ನೋದ್ ಬಗ್ಗೆ ಗೊತ್ತಿರಲಿ. ಎಸ್, ಮಾರ್ಕೆಟ್ ನಲ್ಲಿ ಡಿಸ್ಕಷನ್ ಮಾಡಿದ್ದು twenty three eight fifty level one of the major level ಆಗಿತ್ತು. ಮಾರ್ಕೆಟ್ ಅದನ್ನ ಇವತ್ತು ಹೋಲ್ಡ್ ಮಾಡಲಿಲ್ಲ, ಫೇಲ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. One of the other level is twenty three thousand six hundred thirty level ಇದೆ. ಮಾರ್ಕೆಟ್ ಅದನ್ನು ಕೂಡ ಕೆಳಗೆ ನೀಟಾಗಿ ಬ್ರೇಕ್ ಡೌನ್ ಕೂಡ ಮಾಡಿಲ್ಲ. ಬಟ್ ಬೌಂಡ್ರಿ ಟ್ರೇಡ್ ಮಾತ್ರ ನಿಮ್ಗೆ ಸಖತ್ತಾಗಿ ಸಿಕ್ಕಿತ್ತು ಅಂತ ತಿಳ್ಕೊತೀನಿ. ಅದನ್ನ ನಾನು ಅಪ್ಡೇಟ್ ಕೂಡ ಮಾಡಿದ್ದೆ, whether market could be retestment ಅಂತ ಹೇಳಿ ಇಲ್ಲಿ ಟ್ರೈ ಮಾಡ್ತಾ ಇದ್ವಿ, but it was failed. So ಇಂಥ ಫೇಲ್ ಸ್ಟ್ರಕ್ಚರ್ ನೀವು ಏನ್ ಮಾಡ್ಬೋದು ಅಂದ್ರೆ ಈಸಿಲಿ ಪುಟ್ ಬೈ ಮಾಡ್ಬೋದು, because it's a very very valuable area. So ಇದನ್ನ ನೀವು ಯೂಸ್ ಮಾಡ್ಕೊಂಡಿದ್ರಿ, ಚೆನ್ನಾಗಿ ವರ್ಕ್ ಮಾಡಿದೆ ಅಂತ ತಿಳ್ಕೋಣ. ಓಕೆ, ಸ್ಟಾರ್ಟಿಂಗ್ ವಿತ್ ನಾಳೆ ಅನಾಲಿಸಿಸ್ ಪ್ರಕಾರ ಡೇ ಆಂಗಲ್ ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದೀವಿ twenty three eight fifty and bottom ಅಲ್ಲಿ ಎಕ್ಸಾಕ್ಟ್ಲಿ ಸಪೋರ್ಟ್ ನ ಇಲ್ಲಿ ಡ್ರಾ ಮಾಡ್ಕೋತೀನಿ, that is around twenty three six hundred level. Okay, so opening market ಎಲ್ಲೆಲ್ಲ ಆಗುತ್ತೆ ಅನ್ನೋದ್ ಮೇಲೆ ಬೇಸಿಸ್ ಮೇಲೆ ಥಿಂಕ್ ಮಾಡೋದು ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ಕೊಳ್ಳಿ. ಓಕೆ, ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ಕೊಂಡ್ರೆ ಈಸಿಲಿ ಗೊತ್ತಾಗೋ ಕೆಲಸ ಏನಪ್ಪಾ ಅಂದ್ರೆ, ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಫ್ಲಾಟ್ ಆಗಿ ಓಪನ್ ಆದ್ರೆ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆದ್ರೆ, so still we are in the zone only. So small level ಅಲ್ಲಿ ಒಂದು ರಿಜೆಕ್ಷನ್ ಅಥವಾ ಒಂದು ವ್ಯಾಲ್ಯೂ ಏರಿಯಾ ಇದೆ. Let's draw it, very important. That is twenty three thousand seven twenty level. Okay, so market in case ಏನಾದ್ರೂ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಹಿಡಿದು ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ನಿಮಗೆ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ನ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ, because major value of support, major value of rejection here. Okay, by mistake market ಏನಾದ್ರು twenty three seven twenty level ನ ಬ್ರೇಕ್ಔಟ್ ಮಾಡಿದೆ, ಗ್ಯಾಪ್ ಅಪ್ ಓಪನ್ ಮಾಡಿದೆ, ಸೊ ಹೈಯರ್ ಲೋ ಆದ್ರೆ you expect maximum target about twenty three eight fifty level, because ಪ್ರತಿ ಸಲ ಮಾರ್ಕೆಟ್ ನೋಡ್ಕೊಳ್ಳಿ, ಮೊನ್ನೆ ಶುಕ್ರವಾರ ಕೂಡ ಇವತ್ತು ಸೋಮವಾರ ಕೂಡ ಮಾರ್ಕೆಟ್ ಏನ್ ಮಾಡ್ತಾ ಇದೆ, ಈ ಲೆವೆಲ್ ನ ಹೋಲ್ಡ್ ಮಾಡ್ತಾ ಇಲ್ಲ. ಓಕೆ, ಯಾವಾಗಲೂ ನಮಗೆ ಇಂಪಾರ್ಟೆಂಟ್ ಲೆವೆಲ್ ಏನಪ್ಪಾ ಅಂದ್ರೆ ಬ್ರೇಕ್ಔಟ್ ಆದ್ಮೇಲೆ ಹೈಯರ್ ಲೋ ಮಾಡ್ಲೇಬೇಕು. ಇದೆರಡೂ ಸಲ ಫಿಲೇ ಫೇಲ್ ಆಗಿದೆ. ಇದೇ ರೀತಿ ನೀವೇನ್ ಮಾಡ್ತೀರಿ, ಫೇಕ್ ಬ್ರೇಕ್ಔಟ್ ಬ್ರೇಕ್ ಡೌನ್ ದಿಂದ ಫೇಲ್ ಆಗೋದಂದ್ರೆ ಇದೇ reason sir. Okay, with respect ಮೇಲ್ಗಡೆ ಹೋದ್ರೆ ಹೈಯರ್ ಲೋ, ಕೆಳಗಡೆ ಹೋದ್ರೆ lower high must be created. Okay, gap up ನಿಮಗೆ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಕೊಟ್ಟಿದೆ ಅಂತ ಇಲ್ಲಾಜಿಕಲಿ ಚೆಕ್ ಮಾಡೋಣ. ಓಕೆ, ಆವಾಗಲೂ ಕೂಡ we are still in the rejection area only. So unless twenty three eight fifty ಮೇಲೆಗಡೆ ಹೈಯರ್ ಲೋ ಮಾಡುವವರೆಗೂ ಐದು ನಿಮಿಷದ ಕ್ಯಾಂಡಲ್ ಒಳಗಡೆ ನೀವು ಟ್ರೇಡ್ ಅನ್ನ ಆದಷ್ಟು ಅವಾಯ್ಡ್ ಮಾಡ್ಕೊಳ್ರಿ. Only if it happens then only we are targeting for twenty four thousand as a target. Okay, so ಇದಾಯ್ತು ಸರ್ ಗ್ಯಾಪ್ ಅಪ್ ಆಂಗಲ್ ಇಂದ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಮಾಡಿದೆ twenty three six hundred level. So ಆ ಸಿಚುವೇಶನ್ ಅಲ್ಲಿ ಲೋವರ್ ಹೈ ಆದ್ರೆ I am taking here point here Lower high must be created. Lower high ಅಂದ್ರೆ ಅರ್ಥ ಅಂತ ತಿಳ್ಕೊಳ್ಳಿ, ಮಾರ್ಕೆಟ್ ಬ್ರೇಕ್ ಡೌನ್ ಆಗಬೇಕು, ಓಕೆ, ಅಂದ್ರೆ ರೀಟೆಸ್ಟ್ ಆಗಬೇಕು. ರೀಟೆಸ್ಟ್ ಆಗಿ ಹಿಂಗ್ ಕೆಳಗಡೆ ಹೋಗುವಾಗ ಈ ಲೋ ಬ್ರೇಕ್ ಆಗುವಾಗ ಲೋವರ್ ಹೈ ಅಂದ್ರೆ ಇದು. ಓಕೆ, ಎಸ್ ಎಲ್ ಇಲ್ಲಿ ಇಟ್ಕೊಳ್ತೀರಿ ಅಂಡ್ ಎಂಟ್ರಿ ಇಲ್ಲಿ ತಗೊಳ್ತೀರಿ ಅಂಡ್ ಈಸಿ ಮಾರ್ಕೆಟ್ ಕೆಳಗಡೆ ಹೋದಂಗೆಲ್ಲ ನೀವು ಟ್ರೇಲಿಂಗ್ ಎಸ್ ಎಲ್ ನ ಮೇಂಟೈನ್ ಮಾಡ್ಕೊಳ್ತೀರಿ. ಎನಿವೇ, ಇದ್ರ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಎಲ್ಲಿ ಬರುತ್ತೆ ಅನ್ನೋದು ಕೂಡ ಡ್ರಾ ಮಾಡಿ ಇಟ್ಕೋಣ. That is around exactly twenty three thousand four hundred ಹತ್ರ ಹತ್ರ ಬರುತ್ತೆ. Okay, this is a very very valuable area. So ಎರಡು ನೂರು ಪಾಯಿಂಟ್ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಈವನ್ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟಿದೆ ಡೈರೆಕ್ಟ್ ಆಗಿ twenty three five hundred level. So situation ಏನಪ್ಪಾ ಆದ್ರೆ round number psychology number one, gap down ಆದ್ಮೇಲೆ ಮಾರ್ಕೆಟ್ ಇದನ್ನ ಈ ವ್ಯಾಲ್ಯೂ ಏರಿಯಾನ ಟೆಸ್ಟ್ ಮಾಡಬಹುದು, ಇಲ್ಲಿಂದ ರಿಜೆಕ್ಷನ್ ಸಿಗ್ಬೋದು, ಇಲ್ಲಿಂದ ಟ್ರೇಡ್ ತಗೋಬಹುದು, try for the low target of twenty three four hundred. Otherwise market gap down ಕೊಟ್ಟಾದ್ಮೇಲೆ low ನ ಬ್ರೇಕ್ ಆಗ್ತಾ ಇದೆ, ಡೇ ಲೋ. ಸೊ ಆವಾಗಲ ಕೂಡ ನೀವು ಟ್ರೈ ಮಾಡಬಹುದು ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್. ಅದನ್ನು ಮಾರ್ಕೆಟ್ ಮಿಸ್ ಆದ್ರೆ we are trying for twenty three thousand three hundred level in the down side. So ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದ್ವಿ gap up gap down angle ಇಂದ. ಸೊ ಇಲ್ಲಿ ಓನ್ಲಿ ನಾವು slight gap up gap down ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. In case huge gap up ಆದ್ವು by mistake twenty four thousand open ಆಗಿದೆ market. Situation is completely difficult ನಾವು. ಓಕೆ, ಏನಾಗತ್ತೆ, ಮಾರ್ಕೆಟ್ ಎಲ್ಲರೂ ಪುಟ್ ತಗೊಂಡೋಗಿರ್ತಾರೆ. ಓಕೆ, ಕೆಲವೊಬ್ರು ಜನ ಕಾಲ್ ರೇಟ್ ಮಾಡಿ ಹೋಗಿರ್ತಾರೆ. ಸೊ ಅವಾಗ ಏನಾಗ್ಬೋದು, ಮಾರ್ಕೆಟ್ ಈಗ ದೊಡ್ಡ ರೆಡ್ ಕ್ಯಾಂಡಲ್ ಮಾಡಿ ಲೋ ಬ್ರೇಕ್ ಆಗಿ ಇಲ್ಲಿ ಬಂದು ಈ ಲೆವೆಲ್ನ ಟೆಸ್ಟ್ ಮಾಡಿ ಇಲ್ಲಿಂದ ಹೋಲ್ಡ್ ಮಾಡಿ ವಾಪಸ್ ಮೇಲ್ಗಡೆ ಹೋಗ್ಬೋದು. Huge gap down twenty three four hundred ಹತ್ರ ಓಪನ್ ಆಗಿದೆ. ಆವಾಗಲೂ ಕೂಡ ಮಾರ್ಕೆಟ್ ಏನಾಗ್ಬೋದು, earlier level of major support ಇದೆ. ಸೊ ಮಾರ್ಕೆಟ್ ಇಲ್ಲಿಂದ ಬೈ ಆಗ್ತಾ ಆಗ್ತಾ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ವರೆಗೂ ಬರಬಹುದು. ಓಕೆ, ಓಪನ್ ಇಂಟ್ರೆಸ್ಟ್ ನೋಡ್ಕೊಂಡ್ಬಿಟ್ರೆ quickly so that you can have a easily answer. Okay, open interest built up ಆಗಿರೋದು heavily twenty three thousand eight hundred level ನಲ್ಲಿ ಅರವತ್ತೇಳು ಲಕ್ಷ ಜನ. ಓಕೆ, ಬಾಟಮ್ ಅಲ್ಲಿ ಟ್ವೆಂಟಿ ತ್ರೀ ಫೈವ್ ನಲ್ಲಿ ನಲವತ್ತೆಂಟು ಲಕ್ಷ ಜನ ಏನ್ ಮಾಡ್ತಾರೆ, ಪುಟ್ ರೈಟಿಂಗ್ ಮಾಡತಾ ಕುತ್ಕೊಂಡಿದ್ದಾರೆ. So in case twenty three five hundred ಏನಾದ್ರು ಮಿಸ್ಟೇಕ್ ಆದ್ರೆ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ market slip ಆಗತ್ತೆ ಅಂತ ಓಪನ್ ಇಂಟ್ರೆಸ್ಟ್ ಕೂಡ ಹೇಳ್ತಾ ಇದೆ. Okay, in the mean time twenty three eight hundred ಮೇಲೆಗಡೆ ಮಾರ್ಕೆಟ್ ಸಸ್ಟೈನ್ ಆದ್ರೆ we are jumping to hundred hundred points and major rejection ಇರೋದು ಟ್ವೆಂಟಿ ಫೋರ್ ತೌಸಂಡ್ ಅಲ್ಲಿ ಅಲ್ಲಿ ತೊಂಬತ್ ಮೂರು ಲಕ್ಷ ಜನ ಕಾಲ್ ರೇಟಿಂಗ್ ಮಾಡ್ತಾ ಕಾಯ್ತಾ ಕೂತ್ಕೊಂತಾರೆ. ಸೊ ಟೋಟಲ್ ಮಾರ್ಕೆಟ್ ರೇಂಜ್ ನ ಕನ್ಫರ್ಮ್ ಮಾಡ್ಕೋಬೇಕಂದ್ರೆ yes, it's is around twenty three thousand five hundred ಇಂದ twenty three eight hundred level. So total ಕೆಳಗಡೆ ಒಂದು ನೂರ ಐವತ್ತು ಪಾಯಿಂಟ್, ಮೇಲ್ಗಡೆ ನೂರ ಐವತ್ತು point, total three hundred points ಒಳಗಡೆ ಮಾರ್ಕೆಟ್ ಇರುವ ಸಾಧ್ಯತೆ ಇದೆ ನಾಳೆಗೆ. Okay, let us go to the banks ನಾವು. ಓಕೆ, ಬ್ಯಾಂಕ್ಸ್ ಇಂಪಾರ್ಟೆಂಟ್ ಪ್ಲೇ ಮಾಡುತ್ತೆ. ಸೊ this one market ಇದನ್ನ ದಾಟ್ತಾನೂ ಇಲ್ಲ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಈಸಿಲಿ ಗೊತ್ತಾಗೋ ಕೆಲಸ ಏನು sir? Okay, one of the major level fifty two thousand market ದಾಟ್ತಾ ಇಲ್ಲ. ಕೆಳಗಡೆ ಮೇಜರ್ ಲೆವೆಲ್ ಸದ್ಯದ ಮಟ್ಟಿಗೆ ಡ್ರಾ ಮಾಡೋಣ. That is around fifty thousand seven hundred level. Okay, fifty thousand seven fifty ಏನ್ ಕೂಡ ಅನ್ಬೋದು. ಓಕೆ, ಸೊ ಇದನ್ನ ಮೂವತ್ತು ನಿಮಿಷ ಸ್ವಿಚ್ ಮಾಡೋಣ. ಓಕೆ, ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಅರ್ಥ ಮಾಡ್ಕೊಳ್ಳಿ ಸರ್. ಸೊ ಈ ಜಾಗ ಇಂಪಾರ್ಟೆಂಟ್ ವ್ಯಾಲ್ಯೂ ಇದೆ ಫಿಫ್ಟಿ ತೌಸಂಡ್ ಸೆವೆನ್ ಫಿಫ್ಟಿ. ಇದನ್ನ ಮಾರ್ಕೆಟ್ ಹೆಂಗಿದ್ರು ಮಾರ್ಕೆಟ್ ಈಗ ಬೌನ್ಸ್ ಆಗಿದೆ. ನಾಳೆ ನಿಮಗೆ ಫ್ಲಾಟ್ ಓಪನ್ ಇಲ್ಲೆಲ್ಲೋ ಆಗಿದೆ, ಫಿಫ್ಟಿ ತೌಸಂಡ್ ನೈನ್ ಫಿಫ್ಟಿ ಹತ್ರನೋ ಫಿಫ್ಟಿ ತೌಸಂಡ್ ಏಟ್ ಹತ್ರನೋ ಓಪನ್ ಆಗಿದೆ. ಸೊ ಪ್ರೊವೈಡೆಡ್ ಮಾರ್ಕೆಟ್ ಅದೇ ಕ್ಷಣ ಇಲ್ಲಿ ಬ್ರೇಕ್ ಡೌನ್ ಆಗ್ತಾ ಇದ್ರೆ, yes, this is considered a lower high and go for a lower target about fifty thousand or round number psychology. Okay, in middle two hundred fifty points ಕೆಳಗಡೆ ಐವತ್ತು ಸಾವಿರ ಇದ್ದು ನಿಲ್ಬೋದು. ಬಟ್ ಆಪ್ಷನ್ ಬಯರ್ ಆಗಿದ್ರೆ ನೀವು ಇದ್ರ ಕೆಳಗಡೆ ಹೋದ್ರೆ ಟ್ರೇಡ್ ಮಾಡ್ಕೊಳ್ತೀರಿ, ಚೆನ್ನಾಗಿರೋ ಟ್ರೇಡ್ ಸಿಗಬಹುದು. ಓಕೆ, ಸೊ ಇದಾಯ್ತಾ, very nice. In case market gap up ಕೊಟ್ಟಿದೆ, like logically fifty one eight two hundred ಹತ್ರ ಹತ್ರ. ಓಕೆ, ಸೊ ಒಂದ್ ಎರಡ್ನೂರು ಪಾಯಿಂಟ್ ಮೇಲ್ಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ. Okay, one of the major value. So ಈ ಜಾಗ ಈ ಜಾಗ ಇದ್ರ ಒಳಗಡೆನೆ ಇದೆ. ಸೊ ಪ್ರೊಬಾಬಲಿ ಮಾರ್ಕೆಟ್ ಇದೇ ಝೋನ್ ಒಳಗೆ ಇರುತ್ತೆ ಅಂದ್ರೆ ಸ್ಟ್ರಾಂಗಲ್ ಮಾಡ್ಕೊಂಡು ಈಸಿಲಿ ದುಡ್ಡು ಮಾಡ್ಕೊಳ್ಳಿ, ಟ್ರೈ ಮಾಡ್ಕೊಳ್ಳಿ. ಇವನ್ ದೋ ಇದ್ರ ಮಂತ್ಲಿ ಎಕ್ಸ್ಪೈರ್ ಇದೆ, ಸೊ ಸ್ಟ್ರಾಂಗಲ್ ಮಾಡೋದು ಅಷ್ಟು ಈಸಿ ಇರೋದಿಲ್ಲ. ಓಕೆ, ಸೊ ಇವನ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದೆ, around fifty one six hundred ಹತ್ರ ಹತ್ರ ಕೊಟ್ಟಿದೆ. ಸೊ ಈಸಿಲಿ ಕೆಲಸ ಏನ್ ಮಾಡೋದು, ಫಿಬೋ ಯೂಸ್ ಮಾಡ್ಕೊಳ್ಳಿ ಸರ್. ಸೊ ಫಿಬೋನಾಸಿ ಯೂಸ್ ಮಾಡ್ಕೊಂಡ್ರೆ we have a major value ಅಥವಾ dumping value is around fifty one five hundred level. So ಈ ಜಾಗದಲ್ಲಿ ಬಂದ್ರೆ ಸೆಲ್ಲಿಂಗ್ ನೇ ಹುಡುಕ್ತೀರಿ ಅನ್ನುವ ಲೆವೆಲ್ ನ ಫಿಬೋನಸಿ ಕೊಟ್ಟಿದೆ. That's golden Fibo level. Okay, so in case market gap up ಕೊಟ್ರು, ಫ್ಲಾಟ್ ಕೊಟ್ರು, ಇಲ್ಲಿ ಕಷ್ಟಗಳಿವೆ ಅಂತ ಗೊತ್ತಾಗುತ್ತೆ. But very easy, only fifty thousand seven fifty ಕೆಳಗಡೆ ಹೋದ್ರೆ ಅಥವಾ ಗ್ಯಾಪ್ ಡೌನ್ ಕೊಟ್ರೆ ಈಸಿ ಇದೆ ಟ್ರೇಡ್ ಅನ್ನೋ ಡೇಟಾ ನಮಗೆ ಗೊತ್ತಾಗುತ್ತೆ BANK NIFTY ನೋಡಿದ್ರೆ. Okay, so next level target ಏನ್ ಬರುತ್ತೆ sir? Fifty thousand seven fifty break down ಆದ್ರೆ yes sir, you can go till even fifty thousand as a round number psychology. Okay, so ಇದನ್ನ ನೀವು ಆಪ್ಷನ್ ಬೈಯಿಂಗ್ ಪ್ರಿಫರ್ ಮಾಡಿದ್ರು ಅಡ್ಡಿ ಇಲ್ಲ. If you are trying for option strategy also, this is not a problem here, because market ಇಲ್ಲಿ ಟ್ರೆಂಡಿಗೆ ಹೋಗ್ಬೋದು. ಇದ್ರ ಕೆಳಗಡೆ ಫಿಫ್ಟಿ ತೌಸಂಡ್ ಸೆವೆನ್ ಫಿಫ್ಟಿ ಮೇಲೆಗಡೆ ಆದ್ರೆ ಸ್ವಲ್ಪ ಗಜಿಬಿಜಿ ಇರ್ಬೋದು. ಸೊ ಕೆಳಗಡೆ ಆದ್ರೆ ಈಸಿ ಇದೆ. ಸೊ ನಾಳೆ ಹೆಂಗಿದ್ರು ಮಂತ್ಲಿ ಎಕ್ಸ್ಪೈರ್ ಇದೆ ಫಿನ್ ನಿಫ್ಟಿ, that is very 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 important ನಾವು. ಓಕೆ, ಸೊ ಇಲ್ಲಿ ಡೇ ಆಂಗಲ್ ಸ್ವಿಚ್ ಮಾಡೋಣ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತದೆ? Completely rejection from the upper side. Okay, so market close ಆಗಿದ್ದು ವೆರಿ ಬಾಟಮ್ ಅಲ್ಲಿ ಟ್ವೆಂಟಿ ತ್ರೀ ಫೈವ್ ಸಿಕ್ಸ್ಟಿ ಹತ್ರ ಹತ್ರ ಕ್ಲೋಸ್ ಆಗಿದೆ. One of the major level support draw here. ಹೌದಾ, ಪ್ರತಿ ಸಲ ಮಾರ್ಕೆಟ್ ಇದನ್ನ ವ್ಯಾಲ್ಯೂನ ಕ್ರಿಯೇಟ್ ಮಾಡ್ಕೊಳ್ತಾ ಇತ್ತು. Rejection value create, draw here twenty three nine twenty two level. Okay, so ನೋಡ್ಕೊಟ್ರಿ, ಪ್ರತಿ ಸಲ ಮಾರ್ಕೆಟ್ ಏನ್ ಮಾಡ್ತಾ ಸಪೋರ್ಟ್ ತಗೋತಾ ಇತ್ತ, ಬ್ರೇಕ್ ಡೌನ್ ಮಾಡ್ದ, ಸಪೋರ್ಟ್ ತಗೊಂಡ ಮೇಲ್ಗಡೆ ಹೋದ, ಅಂಡ್ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಮಾಡ್ತಾ ಇದೆ ಬಹಳ ಹೊತ್ತು ಟೈಮ್ ಅಂದ್ರೆ the zone is about to break down ಅಂತ ಗೊತ್ತಾಗ್ತದೆ. ಇದನ್ನ ಬ್ರೇಕ್ ಡೌನ್ ಆದ್ರೆ ಮಾರ್ಕೆಟ್ ಹೋಗೋ ಜಾಗ ಆದ್ರೆ ಯಾವುದು?
Simply draw this support as twenty three thousand one seventy seven ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಹೆವಿ ಇದೆ. ಪ್ರೊವೈಡೆಡ್ ನಾಳೆ ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ಇವತ್ತು ಮಿಡ್ ಕ್ಯಾಪ್ ನೋಡಿದ್ರಲ್ಲ, ದೊಡ್ಡ ಜಾತ್ರೆ ಮಾಡದ. ಓಕೆ, ಅದೇ ರೀತಿ ಇದು ಕೂಡ ನಾಳೆ ಆ ರೀತಿ ದೊಡ್ಡ ಜಾತ್ರೆ ಕೂಡ ಮಾಡ್ಕೋಬಹುದು. Switch to thirty minutes ನಾವು. ಓಕೆ, ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿ. ಓಕೆ, ಈಗ ಸ್ಮಾಲರ್ ಮೈನರ್ ರಿಜೆಕ್ಷನ್ ಒಂದು ಡ್ರಾ ಮಾಡೋಣ. That is around twenty three seven hundred level. Okay, so ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಮ್ಮ ನಿಂತಿರುವ ಜಾಗದಲ್ಲಿ ಲೈಕ್ ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಇಂದ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ನಿಮಗೆ ಸೈಡ್ವೇಸ್ ಪ್ರೊಜೆಕ್ಷನ್ ಸಿಗುತ್ತೆ. ಸೊ ಪ್ರೊವೈಡೆಡ್ ನೀವೇನ್ ಮಾಡ್ತೀರಿ, ಸ್ಟ್ರಾಂಗಲ್ಗಳನ್ನ ಈಸಿಲಿ ಎಕ್ಸಿಕ್ಯೂಟ್ ಮಾಡ್ಕೋಬಹುದು. Only twenty three five hundred ಏನಾದ್ರು ಬ್ರೀಚ್ ಆದ್ರೆ, like we have lower high ಆದ್ರೆ, momentum could be coming till twenty three three hundred, round number psychology, expiry done. ಈ ರೀತಿ ಥಿಂಕ್ ಮಾಡ್ಬೋದಾ? ನಂಬರ್ ಒನ್. ಎರಡನೇದು, market in case gap down ಕೊಟ್ಟಿದೆ, ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಹತ್ರ ಹತ್ರ ಕೊಟ್ಟಿದೆ. ಓಕೆ, ಆವಾಗ ಮಾರ್ಕೆಟ್ ಇಲ್ಲಿ ಮೇಲ್ಗಡೆ ಬಂದು ರೀಟೆಸ್ಟ್ ಮಾಡಿಬಿಟ್ಟು ಈ ವ್ಯಾಲ್ಯೂ ಏರಿಯಾನ ಒಂದು ಹೋಲ್ಡ್ ಮಾಡಿ ಮೇಲ್ಗಡೆ ಹೋದ್ರೆ ಸೈಡ್ ವೇಸ್ ಟು ಪಾಸಿಟಿವ್ ಹೋಗುತ್ತೆ. ಇಲ್ಲ, ಮಾರ್ಕೆಟ್ ಇಲ್ಲಿಂದ ನಿಮ್ಗೆ ಏನಾದ್ರು ರಿಜೆಕ್ಷನ್ ಏನಾದ್ರು ಸಿಕ್ಕರೆ ಸ್ಟಾಪ್ ಲಾಸ್ ಇಟ್ಕೊಳ್ತೀರಿ, target for lower like twenty three three hundred to twenty three one hundred level. Okay, so market gap up ಕೊಟ್ಟಿದೆ, ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಹತ್ರ ಕೊಟ್ಟಿದ್ರೆ ಮಾರ್ಕೆಟ್ ನಲ್ಲಿ ಇದೊಂದು ವ್ಯಾಲ್ಯೂ ಝೋನ್ ಇದೆ. ಓಕೆ, ಹೋಲ್ಡ್ ಮಾಡಿದೆ ನಿಜ ಆದ್ರೆ, ಹೈಯರ್ ಲೋ ಆದ್ರೆ we can try for twenty three nine twenty two level. ಇದನ್ನ ರೌಂಡ್ ನಂಬರ್ ಸೈಕಾಲಜಿ ಹತ್ರ ಹತ್ರ ಟ್ವೆಂಟಿ ಫೋರ್ ಕೆ ಕ್ಲೋಸ್ ಆಗ್ಬೋದು ಅಂತ ವಿಚಾರ ಮಾಡಬಹುದು ಅನ್ನೋದಿದೆ. ಓಕೆ, ಸೊ ಮಾರ್ಕೆಟ್ ನಲ್ಲಿ ಈ ವ್ಯಾಲ್ಯೂ ಝೋನ್ ಹತ್ರ ನೀವು ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡಿ. Twenty three seven hundred, twenty three five hundred level. ಇದನ್ನ ಬಿಟ್ಟರೆ ಮಾರ್ಕೆಟ್ ಕೆಳಗಡೆ ಹೋಗೋದು twenty three three hundred and twenty three one fifty. Okay, twenty three seven hundred market ಮೇಲೆ ನಿಂತ್ಕೊಳ್ತಾ ಇದ್ರೆ ಟ್ವೆಂಟಿ ತ್ರೀ ನೈನ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಹೆವಿ ಇದೆ, because monthly expiry. So be careful here. So ಒಂದು ಆಪ್ಷನ್ ಚೈನ್ ನೋಡ್ಕೊಂಡ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋದೆಲ್ಲಪ್ಪ. ಓಕೆ, ಸೊ ಕೆಳಗಡೆ ಟ್ವೆಂಟಿ ತ್ರೀ ಫೈವ್ ನಲ್ಲಿ ಏಳು ಲಕ್ಷದ ಹದಿನೈದು ಸಾವಿರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. So these people are put writers. Okay, so twenty three five hundred ಏನಾದ್ರು ಮಾರ್ಕೆಟ್ ಹೋಲ್ಡ್ ಮಾಡಿಲ್ಲ ಅಂದ್ರೆ we are running to twenty three four hundred and twenty three three hundred easy ಗೊತ್ತಾಗುತ್ತೆ. ದೋ ಮಾರ್ಕೆಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಪುಟ್ ಸೈಡ್ ನಲ್ಲಿ ಒಂದು ಲೆವೆಲ್ ನಲ್ಲಿ ಬಿಲ್ಟಪ್ ಹೆವಿ ಇದೆ. ಓಕೆ, ಕಾಲ್ ಸೈಡ್ ನೋಡೋಣ, ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ನಲ್ಲಿ ಹೆವಿ ಬಿಲ್ಟಪ್ ಇದೆ. ವೆರಾಸ್ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ನಲ್ಲಿ ಸೆವೆನ್ ಹಂಡ್ರೆಡ್ ಅಲ್ಲಿ ಕಾಮನ್ ಆಗಿ ಆರು ಲಕ್ಷ ಐದು ಲಕ್ಷ ಬಿಲ್ಟಪ್ ಇದೆ. But strong is twenty three eight hundred, that is not easy to break ಅನ್ನೋ ಡೇಟಾ ಇದೆ. ಸೊ ಮಾರ್ಕೆಟ್ ನಮಗೆ ಟೋಟಲ್ ರೇಂಜ್ ಗೊತ್ತಾಗಬೇಕಂದ್ರೆ twenty three eight hundred to twenty three five hundred ಒಳಗಡೆನೆ ಕ್ಲೋಸ್ ಆಗೋ ಸಾಧ್ಯತೆ ಇದೆ. Provided market twenty three five hundred breach ಆದ್ರೆ ಕೆಳಗಡೆ ಹೋಗೋ ಸಾಧ್ಯತೆ ಇದೆ. ಇಲ್ಲ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಅಥವಾ twenty three seven hundred market ಮೇಲೆ ನಿಂತ್ಕೊಳ್ತಾ ಇದ್ರೆ maximum twenty three nine hundred ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಗೊತ್ತಾಗ್ತಾ ಇದೆ. ಎನಿವೆ, ಇಲ್ಲಿ ಮಿಡ್ ಕ್ಯಾಪ್ ನಿಫ್ಟಿ ಆದಂಗೆ ಇವ ಇಲ್ಲೂ ಕೂಡ ಆಗಬಹುದು ಅನ್ನೋ ಡೇಟಾ ಇದೆ. ಸೊ ಆದರೆ ಮಾರ್ಕೆಟ್ ನಲ್ಲಿ ಈ ರೀತಿ ಪ್ರಾಬ್ಲಮ್ ಬರಬಹುದು. Okay, so mid cap Nifty ಕೂಡ ನೋಡಿದ್ರಿ, and sorry mid cap Nifty ಜೊತೆಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಹೇಳಿದೆ. See this one, huge, okay, wild momentum. Okay, ಈ ರೀತಿ ಎಕ್ಸ್ಪೆಕ್ಟೇಷನ್ ಮಾಡ್ಬೋದಾ? Okay, just check it. Okay, so Sensex ಕೂಡ ನೋಡೋಣ. ಒಂದು ಆಂಗಲ್ ಅಲ್ಲಿ ಇದು ಕೂಡ ಸೇಮ್ ಟು ಸೇಮ್ ನಿಫ್ಟಿ ತರಾನೇ ಇದೆ. Major level value area rejection is here. Okay, that is around seventy nine thousand, and major value support zone is around, this is our support, that is around seventy eight seven thousand eight hundred level. Okay, so provided market ಇದ ಝೋನ್ ಒಳಗಿದೆ, seventy eight three hundred four hundred hold ಮಾಡಿದ್ರೆ boundary to seventy nine thousand, and market low break ಆದ್ರೆ seventy seven eight hundred. Okay, ಇದರಿಂದ ಝೋನ್ ಒಳಗಡೆ ಇದ್ರೆ ಮಾರ್ಕೆಟ್ ಈ ಬೌಂಡ್ರಿದಿಂದ ವೆದರ್ ಸೆಲ್ಲಿಂಗ್ ಸಿಗುತ್ತಾ ಅಥವಾ ಬೈಯಿಂಗ್ ಸಿಗುತ್ತಾ ಒಂದು, ಅಥವಾ ಗ್ಯಾಪ್ ಡೌನ್ ಸಿಕ್ಕರೆ seventy seven eight hundred buying selling ಸಿಗುತ್ತಾ ಅನ್ನೋದು ಇನ್ನೊಂದು ಲೆವೆಲ್. ಸೊ ಈ ರೀತಿ ನಮ್ ಪ್ಲಾನ್ ಆಫ್ ಆಕ್ಷನ್ ಇರಬೇಕು. ಸ್ಟ್ರಾಟಜಿ ಅಥವಾ ಕ್ಯಾಂಡಲ್ ಸ್ಟಿಕ್ಸ್ ಎಲ್ಲಿ ನೋಡ್ತೀರಪ್ಪ ಅಂದ್ರೆ, yes sir, you have to watch here. ಇಲ್ಲಿ ಯಾವ ರೀತಿ ಕ್ಯಾಂಡಲ್ ಸ್ಟಿಕ್ಸ್ ಫಾರ್ಮೇಶನ್ ಆಗುತ್ತೆ? ಎಸ್, ಇಲ್ಲಿ ಹ್ಯಾಮರ್ ಆದ್ರೆ okay sir, this is support zone. Okay, so ಇಲ್ಲಿ ಏನಾದರೂ ಇನ್ವರ್ಟೆಡ್ ಹ್ಯಾಮರ್ ಆದ್ರೆ this is okay sir, this is how you read. ಇಲ್ಲೂ ಅದೇ ರೀತಿಗಳಾಗಿರುತ್ತೆ. ಹಿಂದೆ ನೋಡಿ ಮುಂದೆ ನೋಡೋ ಕೆಲಸ ಮಾಡಬೇಕಾಗಿದೆ. Okay, do check this one and easily trade on the Sensex ನಾವು. ಓಕೆ, ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಡಿಸ್ಕಷನ್ ಮಾಡೋದಿದೆ. ಅದರೊಳಗೆ ಇಂಪಾರ್ಟೆಂಟ್ ಅಂದ್ರೆ ಯುನೈಟೆಡ್ ಸ್ಪಿರಿಟ್ಸ್ ನಿಮ್ಗೆ ಹಾಕಿದ್ದೆ, ನಿಮ್ಗೆ ಗೊತ್ತಿರ್ಬೋದು. ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡಿದೆ, ಇವ್ ನಾನು ಟ್ರೈಲ್ ಕೂಡ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ ಅಂತ ಹೇಳಿ. ಎನಿವೆ ಇದು ಚೆನ್ನಾಗಿರೋ ಮೊಮೆಂಟಮ್ ಹೋಯ್ತು, ನೀವು ಟೆಲಿಗ್ರಾಮ್ ಅಲ್ಲಿ ನೋಡಿ ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ದೀರ ಅಂತ ತಿಳ್ಕೊಂಡಿದ್ದೀನಿ. At the same time we will discuss about Titan also. Titan ಕೂಡ ನಿಮಗೆ ನಿನ್ನೆ ಡಿಸ್ಕಷನ್ ಮಾಡಿದ್ ನೆನಪಿರ್ಬೇಕು. ಓಕೆ, ಇದು ಮೇಕ್ ಆರ್ ಬ್ರೇಕ್ ಡೌನ್ ಅನ್ನೋ ಲೆವೆಲ್ ಇದೆ. So it is break down ಆಗಿದೆ, ನೋಡ್ಕೋಬಹುದು. ನಾವು ಇದನ್ನ ಯಾವ ರೀತಿ ಟ್ರೆಂಡ್ ಲೈನ್ ಈ ರೀತಿ ಡ್ರಾ ಮಾಡಿದ್ವಿ. ಓಕೆ, ಅಂಡ್ ಬ್ರೇಕ್ ಡೌನ್ ಕೂಡ ನೀಟಾಗಿ ಆಗಿದೆ, ರೈಟಾ? Super, very nice. Okay, ಈಗ ನಾಳೆ ಕೂಡ ಇದನ್ನ ಕನ್ಸಿಡರ್ ಮಾಡೋಣ ಟೈಟನ್. ಎಸ್, ಸೊ ಲಾಜಿಕಲ್ ನೋಡ್ಕೊಂಡ್ರೆ ಮಾರ್ಕೆಟ್ ಕ್ಲೋಸ್ ಆಗಿದ್ದು very clean candle, red candle ಆಗಿರೋದ್ರಿಂದ ಇವನ್ ಮಾರ್ಕೆಟ್ ಸೋಮವಾರದ ಕ್ಯಾಂಡಲ್ ಲೋ ಬ್ರೇಕ್ ಆಗ್ತಾ ಇದ್ರೆ we will continue to target till three thousand one eighty level ಹತ್ರನು ಟಾರ್ಗೆಟ್ ಮಾಡೋಣ. Anyway, three thousand two hundred one of the first target. ಆಮೇಲೆ ತ್ರೀ ತೌಸಂಡ್ ಒನ್ ಏಯ್ಟಿ ಹತ್ರ ಟಾರ್ಗೆಟ್ ಮಾಡ್ತೀರಿ ಟೈಟನ್ ಒಳಗಡೆ. ಸೊ ಡೌನ್ ಸೈಡ್ ಇರುವ ಸ್ಟಾಕ್ ಕ್ಯಾಂಡಲ್ಗಳನ್ನ ಡೌನ್ ಸೈಡ್ ಅಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. And next is to look at Policy Bazaar. So important ಆಗಿ ಏನಪ್ಪಾ ಅಂದ್ರೆ ಇದು ಪಾಲಿಸಿ ಬಜಾರ್. ಓಕೆ, ಈ ಜಾಗ ನೋಡ್ಕೊಳ್ಳಿ, ನಿಮಗೆ ಫ್ಲಾಗ್ ತರಾನು ಕಾಣ್ಬೋದು. Anyway, if anybody wants to see this one, okay, increased volume ಬಂದಿದೆ. In case market two one five zero so okay ಇದರ ಮೇಲೆಗಡೆ ಹೋಗ್ತಾ ಇದ್ರೆ ಟೂ ಅಥವಾ exactly two nine two one nine zero ಅನ್ಬೋದು. ಅರ್ಲಿ ಎಂಟ್ರಿ ಪ್ರಕಾರ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಕೊಡ್ತಾ ಇದ್ರೆ you can try for the bigger target. ಈ ಬಾಕ್ಸ್ ನ ನೀವು ಟಾರ್ಗೆಟ್ ಮಾಡ್ತೀರಿ, that is around two three five zero two four four hundred ಕೂಡ ಬರಬಹುದು. ಓಕೆ, ಹಿಂಡಾಲ್ಕೋ ನೋಡ್ಕೊಳ್ಳಿ, ಇವತ್ತು ನಾವು ಡಿಸ್ಕಷನ್ ಕೂಡ ಮಾಡಿದ್ವಿ. And obviously market how it's behaving ನಾವು. ಓಕೆ, ಹಿಂಡಾಲ್ಕೋ ಡಿಸ್ಕಷನ್ ಏನ್ ಮಾಡಿದ್ವಿ, ಮಾರ್ಕೆಟ್ ಬ್ರೇಕ್ ಡೌನ್ ಆಗೋದ್ ಬಗ್ಗೆ. And very very valuable area six ten ನ ಬ್ರೇಕ್ ಡೌನ್ ಮಾಡಿದೆ. ನಾಳೆ ಒಂದು ಈ ಲೋ ಬ್ರೇಕ್ ಆಗುವಾಗ continuation for the down side ಅಂತ ಥಿಂಕ್ ಮಾಡಬಹುದು. And most probably metal stocks ಗಳೇ ಸ್ವಲ್ಪ ಹೆವಿಲಿ ಪ್ರೆಷರ್ ನಲ್ಲಿ ಇರೋದ್ರಿಂದ we will trying for this lower target about five eighty level. Okay, ಇವತ್ತು ಚೆನ್ನಾಗಿರೋ ಪೊಸಿಷನ್ಸ್ ಕೂಡ ಇದ್ರೊಳಗೆ ಸಿಕ್ಕಿತ್ತು, ಚೆನ್ನಾಗಿ ದುಡ್ಡಾಗಿದೆ ಅಂತ ತಿಳ್ಕೊತೀನಿ.
Okay, Bharti Airtel okay ನೋಡ್ಕೊಳ್ಳಿ ಸರ್, ಇಲ್ಲ ವ್ಯಾಲ್ಯೂಬಲ್ ಏರಿಯಾ ಇದೆ. So most valuable area fifteen eighty level. ಇದನ್ನ ಮಾರ್ಕೆಟ್ ಏನಾದರೂ ಬ್ರೀಚ್ ಮಾಡ್ಕೊಂಡಿದ್ದೆ ಆದ್ರೆ ನಾಳೆ okay we are going for a selling side only here. So target ಎಷ್ಟಿಗೆ ಮಾಡ್ತೀರಿ ಸರ್? ಫಿಫ್ಟೀನ್ ಟ್ವೆಂಟಿ ವರ್ಗು ಅರವತ್ತು ಪಾಯಿಂಟ್ ಅಂದ್ರೆ ಸಾಮಾನ್ಯ ಏನಿಲ್ಲ. ಇನ್ಕ್ರೀಸ್ಡ್ ವಾಲ್ಯೂಮ್ ಕೂಡ ಸೆಲ್ಲಿಂಗ್ ಬಂದಿದೆ, ಕೆಳಗಡೆ ನೋಡ್ಕೋಬಹುದು. ಓಕೆ, ಬಾಯಿಂಗ್ ಸಿಕ್ಕರೆ ಸ್ವಲ್ಪ ಕ್ರಾಪಿ ಆಗ್ಬೋದು, ಬಟ್ ಸೆಲ್ಲಿಂಗ್ ಕೂಡ ಈಸಿ ಆಗೋ ಚಾನ್ಸ್ ಇದೆ ಭಾರತಿ ಏರ್ಟೆಲ್. ಓಕೆ, ಸೊ ಇದನ್ನ ನೋಡಿದ್ರೆ ಅಪೋಲೋ ಹಾಸ್ಪಿಟಲ್ ನೋಡ್ಕೊಳ್ಳಿ sir, one of the box creation ನಡೀತಾ ಇದೆ ಇಲ್ಲಿ. ಓಕೆ, ಈ ಬಾಕ್ಸ್ ನ ನೀವು ಅರ್ಥ ಮಾಡ್ಕೊಂಡ್ರೆ ಬಹಳ ದುಡ್ಡು ಮಾಡ್ಕೊಳ್ತೀರಿ. ಓಕೆ, ಈ ಮಾರ್ಕೆಟ್ ಈ ಜಾಗದಿಂದ ರಿಜೆಕ್ಷನ್, ಈ ಜಾಗದಿಂದ ಬಾಯಿಂಗ್ ಆಗ್ತದೆ. ಇನ್ ಕೇಸ್ ಮಾರ್ಕೆಟ್ ನಾಳೆ ಅಥವಾ ಅಚ್ಚಿ ನಾಡಿದ್ದು ಯಾವಾಗ್ಲಾದ್ರೂ ಮಾರ್ಕೆಟ್ ಹೈಯರ್ ಲೋ ಮಾಡಿ ಹೋಗ್ತಾ ಇದ್ರೆ you can try thousand seven thousand five hundred and new bigger targets. ಈ ಬಾಕ್ಸ್ ಸೈಜ್ ಎಷ್ಟಿದೆ ಅದ್ರ ಡಬಲ್ ನೀವು ಟಾರ್ಗೆಟ್ ನೀವು ಮೇಲ್ಗಡೆ ಮಾಡಬಹುದು. So seven thousand seven hundred ಅಥವಾ seven thousand eight hundred could be possibility. So in the mean time market ಕೆಳಗಡೆ ಕೂಡ ಬ್ರೇಕ್ ಡೌನ್ ಆದ್ರೂ ಅದೇ ರೀತಿ ಥಿಂಕ್ ಮಾಡ್ತೀವಿ. ಸೊ ಈ ಸದ್ಯದ ಮಟ್ಟಿಗೆ ಫಾರ್ಮಾ ಸ್ಟಾಕ್ಸ್ಗಳು ಸಿಕ್ಕಾಪಟ್ಟೆ ಮೊಮೆಂಟಮ್ ಹೋಗ್ತಾ ಇವೆ. So they will be in the zone to check. Okay, Sun Pharma ನೋಡ್ಕೊಳ್ಳಿ ಸರ್, ನಾವು ಈ ಯಾವಾಗ ಡಿಸ್ಕಷನ್ ಮಾಡಿದ್ವಿ ಅಂತ ನಿಮ್ಮ ತಲೆಯಲ್ಲಿ ಇರಬೇಕು. ಓಕೆ, ಹೋದ ತಿಂಗಳು ಪೂರ್ತಿ ಅಥವಾ ಹೋದ ಮಂತ್ಲಿ ಎಕ್ಸ್ಪೈರಿ ತುಂಬಾ ಎಲ್ಲ ಇದನ್ನ ಡಿಸ್ಕಷನ್ ಮಾಡಿದ್ವಿ. ಇದು ಝೋನ್ ಒಳಗಡೆ ಇದ್ರೆ ಮಾರ್ಕೆಟ್ ಎಲ್ಲೂ ಹೋಗೋದಿಲ್ಲ, ಬಟ್ ಈ ಝೋನ್ ಹೊರಗಡೆ ಬಂದ್ರೆ ಸಿಕ್ಕಾಪಟ್ಟೆ ಮೂಮೆಂಟ್ ಅಂತ ಡಿಸ್ಕಷನ್ ಮಾಡಿದ್ವಿ. ಈಗ ಆಲ್ಮೋಸ್ಟ್ ಎಲ್ಲಿಗೆ ಬಂದಿದೆ ಸರ್? ಹತ್ತೊಂಬತ್ ನೂರು ಕೂಡ ರೀಚ್ ಮಾಡಿದೆ. Okay, why can't you try for tomorrow this also trade? Okay, ಒಂದು ಮಾರ್ಕೆಟ್ ಕಂಟಿನ್ಯೂಸ್ಲಿ ಮೂಮೆಂಟ್ ಆಗಿರೋದ್ರಿಂದ you expect market to take a rest. Like ಏನಾಗುತ್ತೆ, ಮಾರ್ಕೆಟ್ ಲೋವರ್ ಹೈ ಅಥವಾ ಟೈಮ್ ಪಾಸ್ ಮಾಡಿ ಆಮೇಲೆ ಮೇಲ್ಗಡೆ ಹೋಗ್ಬೋದು. Do not jump here and any trade here. Okay, so T C S one of the valuable ಏರಿಯಾದಲ್ಲಿ ನಿಂತ್ಕೊಂಡಿದೆ. ಸೊ ಸುಮ್ ಸುಮ್ಮನೆ ವ್ಯಾಲ್ಯೂಯಬಲ್ ಏರಿಯಾ ಅಂತ ಹೇಳೋದಿಲ್ಲ, ನೋಡ್ಕೊಳ್ಳಿ sir why. So pin here. Okay, market ಎಷ್ಟು ಟೈಮ್ ಪಾಸ್ ಮಾಡಿತ್ತು, ರಿಜೆಕ್ಷನ್ here and ಇಲ್ಲಿ ರಿಜೆಕ್ಷನ್ ಮತ್ತೆ ಹೋಲ್ಡ್ ಮಾಡಿದೆ ಅಂದ್ರೆ yes sir, four one one three ಈ ಲೆವೆಲ್ ನ ಮಾರ್ಕೆಟ್ ಬ್ರೀಚ್ ಮಾಡಿದೆ ನಿಜ ಆದ್ರೆ ನಾಳೆ you can try even four thousand also. But ಇದೇ ಮಾರ್ಕೆಟ್ ಇಲ್ಲಿ ಇಂಡಿಷನ್ ಕ್ಯಾಂಡಲ್ ಮಾಡಿದಿಲ್ಲ, ಅದ್ರ ಜೊತೆಗೆ ಕ್ಲೀನ್ ಕ್ಯಾಂಡಲ್ ಬೈ ಆಗ್ತಾ ಇದ್ರೆ you can try for the next green candle still four thousand three hundred to four hundred level. So ಈ ರೀತಿ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಕೂಡ ಡಿಸ್ಕಷನ್ ಮಾಡಿದೀವಿ. ಮತ್ತೆ ಯಾವ್ದಾದ್ರು ಮಿಸ್ ಆಗಿರುತ್ತೆ ಅದನ್ನ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ವಿತ್ ಸ್ಟಾಕ್ ಸೆಲೆಕ್ಷನ್ ಶೀಟ್ ಜೊತೆ ಅಪ್ಡೇಟ್ ಮಾಡ್ತೀನಿ. ನಿಮಗೆ doubts regarding anything about the stock market ಇದ್ರೆ ಅಥವಾ ಎನಿಥಿಂಗ್ ಅಬೌಟ್ ಯಾವುದೇ ಸ್ಟಾಕ್ ಬಗ್ಗೆ ಡಿಸ್ಕಷನ್ ಮಾಡೋದ್ರೆ ಕಮೆಂಟ್ ಅಲ್ಲಿ ಬಾಕ್ಸ್ ಅಲ್ಲಿ ಹಾಕ್ತೀರಿ, ನಾವು ಅದನ್ನ ಪ್ರೀ ಮಾರ್ಕೆಟ್ ನಲ್ಲಿ ಕವರ್ ಮಾಡ್ತೀವಿ. ಜನವರಿ ಹತ್ತು ಕ್ಲಾಸ್ ಶುರು ಮಾಡೋದಕ್ಕೆ ಹಾರ್ಡ್ಲಿ ನಾವು ಒಂದು ಹತ್ತು ದಿನ ಉಳಿಸ್ಕೊಂಡಿದೀವಿ ಅಂಡ್ ಹಾರ್ಡ್ಲಿ ಕೆಲವೊಂದು ಸೀಟ್ಗಳು ಉಳಿದಿದ್ವಿ. ಯಾರಾದ್ರೂ ಇಂಪಾರ್ಟೆಂಟ್ ಅನ್ಸಿದ್ರೆ ಅಥವಾ ಜಾಯ್ನ್ ಆಗ್ಬೇಕು ಅನ್ಸಿದ್ರೆ ನೀವೇನು ಕೆಳಗಡೆ ಇರುವ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರೋ ಡೇಟಾನ ಅಥವಾ ಸಿಲೆಬಸ್ ನ ಓದ್ಕೊಳ್ತೀರಿ, ಓದ್ಕೊಂಡು ನಮ್ ಜೊತೆ ಡಿಸ್ಕಷನ್ ಮಾಡಿ ಜಾಯ್ನ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.